ಇನ್ನು ಆ, ಈಗ ವರದಿಯ ಆಧರಿಸಿ ನಾವು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಮಾತನ್ನು ಈಗಾಗಲೇ ಅನೇಕ ಸಚಿವರು ಕೂಡ ಆಡ್ತಿದ್ದಾರೆ. ಕ್ಯಾಬಿನೆಟಲ್ಲಿ ಇರ್ತೀವಿ ಮುಂದಿನ ದಿನಗಳಲ್ಲಿ, ಕ್ಯಾಬಿನೆಟಲ್ಲಿ ಇಟ್ಟದನ್ನು ಮುಂದಿನ ಆ, ಮುಂದಿನ ಏನು ಆ್ಯಕ್ಷನ್ಸ್ ಮಾಡಬೇಕು ಅದ್ರ ಬಗ್ಗೆ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಕೇಳ್ಬರ್ತಾ ಇದೆ.
ನೋಡಿ, ಇಲ್ಲಿವರೆಗೆ ಅವ್ರು ಯಾವುದೂ ಆ್ಯಕ್ಷನ್ ಮಾಡಿಲ್ಲ. ಪಿ ಎಸ್ ಐ ಹಗರಣ ಏನಾಯಿತು? ಮುಚ್ಚಿ ಹಾಕಿದ್ರು. ಇಲ್ಲಿ ಇರುವ ಅದೇ ಪ್ರಿಯಾಂಕ್ ಖರ್ಗೆ ಮಾತಾಡ್ತಿದ್ರು, ಎಲ್ಲಿದೆ ಪಿ ಎಸ್ ಐ ಹಗರಣದ್ದು? ಎಲ್ಲರೂ ಬೇಲಾಗಿ ಹೊರಗೆ ಬಂದರು. ಇದನ್ನು ಸೇಮ್ ಕೇವಲ ಇದು ಚುನಾವಣೆಗೂ ಬಳಕೆ ಮಾಡಿಕೊಂಡ್ರು. ದುರ್ದೈವ ಅಂದರೆ ಭಾರತೀಯ ಜನತಾ ಪಾರ್ಟಿ ನಾವು ಸರಿಯಾಗಿ ಅದನ್ನು ಚುನಾವಣೆಯಲ್ಲಿ ಅದನ್ನು ಎದುರಿಸಲಿಲ್ಲ, ಅದನ್ನು ನಾವು ಎದುರು ಉತ್ತರ ಕೊಡಲಿಲ್ಲ. ಅದರ ಲಾಭ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯವರು ತೊಗೊಂಡ್ರು. ಇದರಿಂದ ಏನೂ ಆಗೋದಿಲ್ಲ, ಯಾರಿಗೂ ಇದರಲ್ಲಿ ಶಿಕ್ಷೆ ಮಾಡಲಿಕ್ಕೆ ಯಾವುದೇ ಅವಕಾಶ.
ಇನ್ನು ಆ, ಈಗ ವರದಿಯ ಆಧರಿಸಿ ನಾವು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಮಾತನ್ನು ಈಗಾಗಲೇ ಅನೇಕ ಸಚಿವರು ಕೂಡ ಆಡ್ತಿದ್ದಾರೆ. ಕ್ಯಾಬಿನೆಟಲ್ಲಿ ಇರ್ತೀವಿ ಮುಂದಿನ ದಿನಗಳಲ್ಲಿ, ಕ್ಯಾಬಿನೆಟಲ್ಲಿ ಇಟ್ಟದನ್ನು ಮುಂದಿನ ಆ, ಮುಂದಿನ ಏನು ಆ್ಯಕ್ಷನ್ಸ್ ಮಾಡಬೇಕು ಅದ್ರ ಬಗ್ಗೆ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಕೇಳ್ಬರ್ತಾ ಇದೆ.
ನೋಡಿ, ಇಲ್ಲಿವರೆಗೆ ಅವ್ರು ಯಾವುದೂ ಆ್ಯಕ್ಷನ್ ಮಾಡಿಲ್ಲ. ಪಿ ಎಸ್ ಐ ಹಗರಣ ಏನಾಯಿತು? ಮುಚ್ಚಿ ಹಾಕಿದ್ರು. ಇಲ್ಲಿ ಇರುವ ಅದೇ ಪ್ರಿಯಾಂಕ್ ಖರ್ಗೆ ಮಾತಾಡ್ತಿದ್ರು, ಎಲ್ಲಿದೆ ಪಿ ಎಸ್ ಐ ಹಗರಣದ್ದು? ಎಲ್ಲರೂ ಬೇಲಾಗಿ ಹೊರಗೆ ಬಂದರು. ಇದನ್ನು ಸೇಮ್ ಕೇವಲ ಇದು ಚುನಾವಣೆಗೂ ಬಳಕೆ ಮಾಡಿಕೊಂಡ್ರು. ದುರ್ದೈವ ಅಂದರೆ ಭಾರತೀಯ ಜನತಾ ಪಾರ್ಟಿ ನಾವು ಸರಿಯಾಗಿ ಅದನ್ನು ಚುನಾವಣೆಯಲ್ಲಿ ಅದನ್ನು ಎದುರಿಸಲಿಲ್ಲ, ಅದನ್ನು ನಾವು ಎದುರು ಉತ್ತರ ಕೊಡಲಿಲ್ಲ. ಅದರ ಲಾಭ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯವರು ತೊಗೊಂಡ್ರು. ಇದರಿಂದ ಏನೂ ಆಗೋದಿಲ್ಲ, ಯಾರಿಗೂ ಇದರಲ್ಲಿ ಶಿಕ್ಷೆ ಮಾಡಲಿಕ್ಕೆ ಯಾವುದೇ ಅವಕಾಶ.